ಹಾಯ್ ಹಲೋ ಎಲ್ರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಈ ದಿನ ನಾನು ಬೇಬಿ ಕುಚ್ಚು ಹೇಗೆ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ರಿಗೂ ಗೌರಿ ಹುಣ್ಣಿಮೆಯ ಶುಭಾಶಯಗಳು. ಬನ್ನಿ, ಬೇಬಿ ಕುಚ್ಚು ಹಾಕೋದು ನಾನು ನಿಮಗೆ ಯಾವ ಥರ ಸಿಂಪಲ್ಲಾಗಿ ಹಾಕೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಬಿಗಿನರು ಬೇಬಿ ಕುಚ್ಚು ಕಲಿಬೇಕು ಅಂತ ಇಷ್ಟಪಡೋರು ಮೊದಲಿಗೆ ಸ್ಯಾರಿಗೆ ಹಾಕೋಕ್ಕೆ ಟ್ರೈ ಮಾಡಬೇಡಿ. ಸೊ ಈ ಥರ ಮೆಥಡಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟು ಸೀರೆಗೆ ಕುಚ್ಚಾಕಿ. ಮೊದಲನೇದಾಗಿ ನಾನು ಬೇಬಿ ಕುಚ್ಚು ಹಾಕೋದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಕಲಿಯೋದಕ್ಕೆ ಅಂತ ಹೇಳಿ ಕೆಲವೊಂದು ಐಟಮ್ಸ್ ತೊಗೊಂಡಿದ್ದೀನಿ. ಯಾವ್ಯಾವ್ದು ಬೇಕು ನೆಸೆಸಿಟಿ ಇರುತ್ತೆ ಅಂತ ಹೇಳಿ ಅದನ್ನು ತೋರಿಸ್ತೀನಿ. ಮೊದಲನೇದಾಗಿ ಈ ಥರ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ, ಅದಕ್ಕೆ ಸೈಡೆಲ್ಲ ಜಿಗ್ಜಾಗ್ ಮಾಡಿಸಿರಿ. ನೆಕ್ಸ್ಟು ನಾನು ತೊಗೊಂಡಿದ್ದೀನಿ ಜರಿ ಥ್ರೆಡ್ ತೊಗೊಳ್ಳಿ, ಓಕೆ. ಆಮೇಲೆ ಸಿಜರು, ದಪ್ಪ ತೋ ಅವತ್ತು ಹೇಳಿದ್ನಲ್ಲ, ಸೊ ದಪ್ಪ ಸೂಜಿ, ಇಲ್ಲಿ ಹೋಲು ಸ್ವಲ್ಪ ದೊಡ್ಡದಿರುತ್ತೆ. ಆಮೇಲೆ ಸ್ಮಾಲ್ ಸೂಜಿ ಒಂದು ತೊಗೊಳ್ಳಿ. ಆಮೇಲೆ ನಿಮ್ಗೆ ಯಾವ ಕಲರ್ ಥ್ರೆಡ್ ಬೇಕೋ ಅದನ್ನು ತೊಗೊಳ್ಳಿ. ನೆಕ್ಸ್ಟು ಇದು ಗಮ್ ತಗೊಳ್ಳಿ. ಇದು ಗ್ಲೂ, ಇದು ಅಂಗಡಿಲೇ ಸಿಗುತ್ತೆ, ಬಟ್ಟೆಗೆ ಹಾಕೋದು ಅಂತಲೇ ಎಕ್ಸ್ಟ್ರಾ ಅಂತ ಕೇಳಿ ತೊಗೋಬೇಕು, ಎಲ್ಲ ಗಮ್ ಬರೋದಿಲ್ಲ. ಸೊ ಕಾರ್ಡ್ಬೋರ್ಡ್ ಶೀಟ್ ಮೇಯ್ನಾಗಿ ಇಷ್ಟು ಐಟಮ್ಸ್ ಬೇಕಾಗುತ್ತೆ. ಓಕೆ, ಬನ್ನಿ ಹೇಗೆ ಕುಚ್ಚು ಹಾಕೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಯಾವ ರೀತಿ ಕುಚ್ಚು ಹಾಕೋದಕ್ಕೆ ಮೇಯ್ನು ಥ್ರೆಡ್ನ ರೆಡಿ ಮಾಡ್ಕೋಬೇಕು. ಸೊ ಎಷ್ಟು ಎಳೆ ದಾರ ತೊಗೋಬೇಕು ಅಂದರೆ ಸೆವೆಂಟಿ, ಬೇಬಿ ಕುಚ್ಚಿಗೆ ನಾರ್ಮಲಾಗಿ ಸೆವೆಂಟಿ ತೊಗೋಬೇಕು. ಕಸ್ಟಮರ್ ಹೇಗೆ ಕೇಳ್ತಾರೋ ಹಾಗೆ ಸ್ವಲ್ಪ ದಪ್ಪ ಕುಚ್ಚು ಬೇಕು ಅಂದರೆ ಜಾಸ್ತಿ ತೊಗೋಬೇಕು, ಚಿಕ್ಕದು ಅಂದರೆ ಸೆವೆಂಟಿ ಇಂಟು ಸೆವೆಂಟಿ ಆಗಾಗುತ್ತೆ ಡಬಲ್ ಫೋಲ್ಡ್ ಮಾಡಿದಾಗ. ತೊಗೊಂಡು ಮೇಯ್ನು ಈ ಕಾರ್ಡ್ಬೋರ್ಡ್ ಶೀಟ್ ತೊಗೊಂಡು ಯಾವ ಥರ ಸುತ್ತಬೇಕು ದಾರನ ಅಂತ ತೋರಿಸ್ಕೊಡ್ತೀನಿ ಮೊದಲಿಗೆ.
ಹ್ಞೂ.
ಓಕೆ, ಇವಾಗ ಈ ಥರ ಪ್ಲವಿಡ್ ಮೇಲೆ ಈ ಸಿಲ್ಕ್ ದಾರ ಒಂದು ಲೈನ್ ಇಟ್ಕೊಳ್ಳಿ. ಸೊ ಎಷ್ಟು ಎಳೆ ಬೇಕು ಅದನ್ನು ಈ ಥರ ಸುತ್ತಿ. ಈಗ ಒನ್ ಟೂ ಆಯಿತು, ತ್ರೀ ಫೋರ್ ಈ ಥರ ಬಿಟ್ಬಿಡಿ. Four five six seven eight nine ten ಇದು ನೈನ್. ಓಕೆ, ಇದನ್ನು ಸೆವೆಂಟಿ ಎಳೆ ಮಾಡ್ಕೊಳ್ಳಿ. ಸರಿ, ಇವಾಗ ಸೆವೆಂಟಿ ಎಳೆ ದಾರ ತಗೊಂಡಿದ್ದೀನಿ. ಇದನ್ನು ಈ ಥರ ಅಷ್ಟು ದಾರನ ಕೈಯಲ್ಲಿ ಇಟ್ಕೊಂಡು, ಸೊ ಸೀಜರ್ ತಗೊಂಡು ಇದನ್ನು ಕೆಳ ಇಟ್ಕೊಂಡು ಈ ಥರ ಕಟ್ ಮಾಡಬೇಕು. ಕಟ್ ಮಾಡಿದ ತಕ್ಷಣ ಇದು ಒಂದೇ ಎಳೆ ಈ ಥರ ಕೈಯಲ್ಲಿ ಸರಿ ಮಾಡಿಕೊಂಡು ಎಲ್ಲನೂ ಸಮ ಮಾಡಿಕೊಂಡು ಇದು ಸೂಜಿಲಿ ಇಷ್ಟು ಎಳೆ ಹೋಗೋದಿಲ್ಲ. ಸೊ ಯಾವ ಥರ ಮಾಡಬೇಕು ಅಂತ ಹೇಳಿದರೆ ನೆಕ್ಸ್ಟು ಗಮ್ ತಗೋಬೇಕು. ಗಮ್ ತಗೊಂಡು ಇದನ್ನು ಸ್ವಲ್ಪ ಈಗ ಬಿಟ್ಕೊಂಡು ಸ್ವಲ್ಪ ನೀಡ್ ಸೂಜಿ ಒಳಗೆ ಅದು ಹೋಗೋ ಥರ ಸ್ವಲ್ಪ ಲೈಟಾಗಿ ಗಮ್ ಹಚ್ಚಿ ಈ ಥರ ಕೈಯಲ್ಲಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಸ್ವಲ್ಪ ಒಂದೆರಡು ಸೆಕೆಂಡು ಬಿಟ್ಬಿಡಬೇಕು.
ಸೊ ಈ ಥರ ಸೂಜಿ ತೋರಿಸಿದ್ನಲ್ಲ ದಪ್ಪ ಓಲಿಂದು, ಅದು ತೊಗೊಂಡು ಈ ಥರ ಸೇರಿಸ್ಬಿಟ್ಟು ಇದನ್ನು ಈ ಥರ ಎರಡನ್ನೂ ಸಮವಾಗಿ ಇಟ್ಕೋಬೇಕು. ಸಮ ಕೈಯಲ್ಲಿ ಈ ಥರ ಮಾಡಿಕೊಂಡು ಇದನ್ನು ಎಂಡಲ್ಲಿ ಈ ಗಮ್ ಹಾಕಿರುತ್ತಲ್ಲ, ಸೊ ಇದು ಸ್ಯಾರಿಗೆ ಹಿಡಿಯುತ್ತೆ. ಈ ಥರ ಮಾಡಿಕೊಂಡು ಸಿಜರ್ ತಗೊಂಡು ಈ ಗಮ್ ಹಾಕಿದ ಭಾಗ ಕೆಳಭಾಗ ಎರಡನ್ನೂ ಸಮ ಮಾಡಿಕೊಂಡು ಈ ಥರ ಕಟ್ ಮಾಡಬೇಕು. ಸೊ ಇದನ್ನು ಈ ಕಡೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ಈ ಥರ ಸೂಜಿ ತಗೊಳಕ್ಕೆ ಹೇಳಿದ್ನೆಲ್ಲ ಚಿಕ್ಕದು, ಈ ಜರಿ ಥ್ರೆಡ್, ಯಾಕಪ್ಪ ಅಂದರೆ ಈ ಕುಚ್ಚು ಕಟ್ಟಿದ ಮೇಲೆ ನಾವು ಅದನ್ನು ಸ್ಟಿಚ್ ಮಾಡಬೇಕು. ಸೊ ಜರಿ ಥ್ರೆಡ್ ತೊಗೊಳೋಕ್ಕಿಂತ ಮೊದಲೇ ಒಡೆದ್ಬಿಡುತ್ತೆ ಅದು ಸ್ಟಾರ್ಟಿಂಗು. ಸೊ ಲೈಟಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಥರ ಸೂಜಿಗೆ ಜರಿ ಥ್ರೆಡ್ನ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ತೋರಿಸ್ತೀನಿ, ಯಾಕೆ ಅಂದರೆ ನೆಕ್ಸ್ಟ್ ತುಂಬ ನೀವು ಸ್ಟಾರ್ಟಿಂಗ್ಗೆ ತುಂಬ ತಗೊಳಕ್ಕೆ ಹೋಗಬೇಡಿ, ಗಂಟಾಗ್ಬಿಡುತ್ತೆ. ಸೊ ನೀವು ಬಿಗಿನರ್ ಆದ್ರಿಂದ ಇಷ್ಟಿಷ್ಟೇ ತೊಗೊಂಡು ಇದನ್ನು ಈ ಥರ ರೆಡಿ ಮಾಡ್ಕೊಳ್ಳಿ. ಓಕೆ, ಇದನ್ನು ಸೈಡಿಗೆ ಎತ್ಬಿಟ್ಟಿಡೋಣ. ಈ ಥರ ಮಾಡಿದ ತಕ್ಷಣ ಎಲ್ಲವನ್ನೂ ಸೈಡಿಗೆ ಎತ್ತಿಟ್ಕೊಳ್ಳಿ, ಯಾಕೆ ಅಂದರೆ ನಿಮಗೆ ನೆಕ್ಸ್ಟ್ ಹಾಕ್ಬೇಕಾರೆ. ನೆಕ್ಸ್ಟು ಈ ಕಾಟನ್ನು ಬಟ್ಟೆ ತೋರಿಸಿದ್ನಲ್ಲ, ಈ ಕಾಟನ್ ಬಟ್ಟೆ ತೊಗೊಂಡು ಸೊ ಯಾವ ಥರ ಅಂದರೆ ಈ ನೀ ಸೂಜಿ ಇರುತ್ತಲ್ಲ, ಇದನ್ನು ಇದ್ರ ಮೇಲೆ ಈ ಕಾಟನ್ ಬಟ್ಟೆ ಮೇಲೆ ಹೀಗೆ ಹಾಕಿದರೆ ನಮಗೆ ಬ್ಯಾಲೆನ್ಸ್ ಸಿಗಲ್ಲ. ಸೊ ಯಾವ್ದಾದ್ರು ನಿಮ್ಮದು ಎಕ್ಸ್ಟ್ರಾ ಬಾಕ್ಸ್ ಹಾಕಿಟ್ಕೊಂಡಿರ್ತೀರಲ್ಲ, ಅದೇ ಒಟ್ಟು ಯಾವುದೋ ಭಾರವಾಗಿದ್ದ ಐಟಮ್ಸ ಇದಕ್ಕೆ ಇಟ್ಕೊಂಡು ಬಟ್ಟೆ ಮೇಲೆ ಇಟ್ಕೊಂಡು ಈ ಥರ ಈ ಬೇಬಿ ಕುಚ್ಚಿಗೆ ಡಿಸ್ಟೆನ್ಸು ಈ ಬೆರಳಲ್ಲಿ ಈ ಬೆರಳಲ್ಲಿ ಡಿಸ್ಟೆನ್ಸ್ ತೊಗೋಬೇಕು. ಸೊ ಸ್ಟಾರ್ಟಿಂಗ್ ಕುಚ್ಚಿಗೆ ಏನು ಡಿಸ್ಟೆನ್ಸ್ ಇರಲ್ಲ. ಈ ಥರ ಸೂಜಿನ ಇದರೊಳಗೆ ಪೋಣಿಸ್ಬೇಕು. ಪೋಣಿಸಿ ಈ ಥರ ಫಿಟ್ಟಾಗಿ ಸ್ವಲ್ಪ ಬಿಗಿ ಬರುತ್ತೆ. ಈ ಥರ ಪೂರ್ತಿ ಡೆಡ್ ಎಂಡಲ್ಲಿ ತಗೊಂಡೋಗ್ಬೇಕು. ನಿಮಗೆ ಬೇಬಿ ಕುಚ್ಚಂದರೆ ಸ್ವಲ್ಪ ಉದ್ದ, ತುಂಬ ಉದ್ದ ಅಲ್ಲ, ಇಷ್ಟೇ ಚಿಕ್ಕ ಪುಟ್ಟ ಪುಟಾಣಿ ಕಟ್ಟಬೇಕು. ತುಂಬ ಉದ್ದ ಕಟ್ಟಿದರೆ ಚೆನ್ನಾಗಿ ಕಾಣಲ್ಲ. ಸೊ ಇದನ್ನು ಈ ಥರ ಇಟ್ಕೊಂಡು ಇದು ಸೂಜಿನೂ ಕೆಳಗೆ ಹೋಗಬೇಕು. ಈ ಜರಿ ಥ್ರೆಡ್ ಕಟ್ಟಿದ್ವಲ್ಲ ನಾವು, ಇದನ್ನು ಜರಿ ಥ್ರೆಡ್ ಕಟ್ಟಿದ್ವಲ್ಲ ಅದನ್ನು ಇವು ಎರಡರ ನಡುವೆ ಬಿಗಿಯಾಗಿ ಇಟ್ಕೊಂಡು ಇದರೊಳಗೆ ಸೇರಿಸ್ಬೇಕು ಈ ಥರ. ಆಮೇಲೆ ಸ್ವಲ್ಪ ಇದನ್ನು ಎಳ್ಕೋಬೇಕು. ಎಳ್ಕೊಂಡು ಇವೆರಡನ್ನೂ ಸಮ ಮಾಡಿಕೊಂಡು ಇನ್ನೊಂದು ಸತಿ ಎಳ್ಕೋಬೇಕು. ಇನ್ನೊಂದು ಸತಿ ಎಳ್ಕೊಂಡು ಇದನ್ನು ಇವೆ ಈ ಬೆರಳಲ್ಲಿ ಬ್ಯಾಲೆನ್ಸ್ ಮಾಡಬೇಕು. ಆವಾಗ ಇದನ್ನು ಈ ಕಡೆಯಿಂದ ತಗೊಂಡೋಗಿ ಇವೆರಡರ ನಡುವೆಯಲ್ಲಿ ಇದು ದಾರ ಬರಬೇಕು. ಈ ಥರ ಮೂರು ಸರಿ ಮಾಡಬೇಕು. ಈ ಥರ ಮೂರು ಸರಿ ಈ ಥರ ಮಾಡಿ. ಮೂರು ಸರಿ ಮಾಡಿದ ಮೇಲೆ ಯಾವ ಥರ ನಾಟ್ ಹಾಕಬೇಕು ಅಂತ ಹೇಳ್ತೀನಿ ನೋಡಿ. ಈ ಥರ ಮೂರು ಸರಿ ಮಾಡಿದ ಮೇಲೆ ಇದನ್ನು ತಗೊಂಡು ಈ ಎರಡರ ನಡುವೆ, ಅಂದರೆ ಇದು ಜರಿ ಥ್ರೆಡ್ ಹಾಕಿದ್ವಲ್ಲ ಅದರೊಳಗಿಂದ ಈ ಸೂಜಿ ಪಾಸ್ ಆಗಬೇಕು. ಆವಾಗ ಇದು ಈ ಕಡೆ ಬರುತ್ತೆ. ಸೊ ಇದನ್ನು ಫಿಟ್ಟಾಗಿ ಇದ್ರ ಮೇಲೆ ಒಂದು ಬೆರಳಿಟ್ಕೊಂಡು ಈ ಥರ ಫಿಟ್ಟಾಗಿ ಎಳಿಬೇಕು. ಆಮೇಲೆ ನೆಕ್ಸ್ಟ್ ಸೀಜರ್ ತಗೊಂಡು ಎಷ್ಟು ಬೇಕು ಅಳತೆ ಅಷ್ಟು ಕಟ್ ಮಾಡ್ಕೋಬೇಕು. ಇದೇ ರೀತಿ ಇನ್ನೊಂದು ಕುಚ್ಚು ತೋರಿಸ್ತೀನಿ ನೋಡಿ. ಇದು ಡಿಸ್ಟೆನ್ಸ್ ಯಾವ ಥರ ತಗೋಬೇಕು ಅಂತ. ಸೊ ಒಂದು ಹಾಕಿದೆ ಕುಚ್ಚು. ಈಗ ನೆಕ್ಸ್ಟು ಇನ್ನೊಂದು ಡಿಸ್ಟೆನ್ಸ್ ತಗೊಂಡು ಸೇಮ್ ಪ್ರೊಸೀಜರ್, ಇದನ್ನು ಈ ಥರ ತಗೊಂಡು ಸ್ವಲ್ಪ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿದರೆ ಇದು ಮೇಲೆ ಬರುತ್ತೆ. ಆವಾಗ ಈ ಕೈಯಿಂದ ಇವನ್ನ ಸಮ ಮಾಡ್ಕೋಬೇಕು. ಸಮ ಮಾಡಿಕೊಂಡು ಇದನ್ನು ಈ ಥರ ಸೊ ಸೇಮ್ ಅದು ಯಾವ ಥರ ಮಾಡಿದ್ರಲ್ಲ ಅದೇ ಥರನೇ ಇದನ್ನು ತಗೊಂಡು ಈ ಸೂಜಿನ ಇದೆರಡು ನಡುವೆ ಹಾಕ್ಬಿಟ್ಟು ಇದನ್ನು ಈ ಕಡೆ ತಗೊಂಡು ಇದನ್ನು ಈ ಕಡೆ ತಗೊಂಡು ಸೊ ನಾನು ಈ ಥರ ತೊಗೊಂಡಿದ್ದೀನಿ. ಸ್ವಲ್ಪ ಜರಿ ಥ್ರೆಡ್ ಕಡಿಮೆ ಆಗಿದೆ. ಸೊ ಇದನ್ನು ಹಾಕ್ಬಿಟ್ಟು ತೋರಿಸ್ತೀನಿ. ಸೊ ನೋಡಿ, ಈ ಥರ ಎರಡು ಕುಚ್ಚಾಯಿತು. ಇವೆರಡನ್ನೂ ಇಟ್ಕೊಂಡು ಇದು ಯಾವುದು ನಾವು ಯಾವುದು ಅಳತೆಲಿ ತೊಗೊಂಡಿರ್ತೀವೋ ಅದನ್ನು ಸೇಮ್ ಅಳತೆ ಥರ ಬರೋ ಥರ ಈ ಥರ ಸೇಮ್ ಎಲ್ಲ ಕುಚ್ಚು ಒಂದೇ ಸಮವಾಗಿರಬೇಕು. ಈ ಥರ ಕಟ್ ಮಾಡಿ ಇದೇ ಥರ ಬೇಬಿ ಕುಚ್ಚು. ಸೊ ಅಷ್ಟನ್ನು ಹಾಕ್ಕಂತ ಹೋಗಿ ಇಷ್ಟೇ ಇಷ್ಟೇ ಸಿಂಪಲ್ಲಾಗಿ ಬೇಬಿ ಕುಚ್ಚು ಕಲಿಬೋದು ಸುಲಭವಾಗಿ. ನೋಡಿ, ಈ ಥರ ನಾವು ಬಟ್ಟೆಗೆ ಹಾಕ್ಬೇಕಾದ್ರೆ ಈ ಥರ ಹಾಕಿ ಕಲೀರಿ. ನೆಕ್ಸ್ಟು ಸ್ಯಾರಿಗೆ ಯಾವ ಥರ ಬೇಬಿ ಕುಚ್ಚು ಯಾವ ರೀತಿ ಸ್ಯಾರಿ ಇಟ್ಕೊಂಡು ಹಾಕಬೇಕು ಅಂತ ಹೇಳ್ಕೊಡ್ತೀನಿ. ಸೊ ಇಷ್ಟೊತ್ತು ನನ್ನ ವೀಡಿಯೋ ನೋಡೋಕ್ಕೆ ತುಂಬ thanks. ನನ್ನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much friends. Bye.